ಏನೋ ರಾಜ್ಯಪಾಲರ ಭಾಷಣ ಬರೆದಿದ್ದಾರೆ, ಹಸಿವು ಮುಕ್ತ ಕರ್ನಾಟಕದ ಕನಸನ್ನು ನನಸು ಮಾಡುತ್ತಿರುವ ಅನ್ನಭಾಗ್ಯ, ಇದು ಕೊಟ್ಟಿರ್ತಕ್ಕಂಥ ಹೆಡ್ಲೈನ್ ಇದೆ. ಮಾನ್ಯ ಅಧ್ಯಕ್ಷ, ನಾನು ಸರ್ಕಾರಕ್ಕೆ ಕೇಳಕ್ ಬಯಸ್ತೇನೆ. ನಿನ್ನೆ ತಾನೇ ಕೂಡ ನಾನು ಇದ್ರ ಬಗ್ಗೆ ಮಾತಾಡಿದ್ದೆ. ಇವತ್ತು ಸರ್ಕಾರ ಅನ್ನಭಾಗ್ಯ ಹಸಿವು ಮುಕ್ತ ಕೊಡ್ತೇವೆ ಅಂತ ಒಂದ್ ಕಡೆ ಸನ್ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ತಿಂಗಳನ್ನ ನಾವು ನೋಡಿದಾಗ ಸುಮಾರು ಒಂದು ಕೋಟಿ ಇಪ್ಪತ್ತೇಳು ಲಕ್ಷಕ್ಕೆ ಜನರಿಗೆ, ಅಂದ್ರೆ ಪಡಿತರ ಚೀಟಿದಾರರಿಗೆ ಆರ್ನೂರ ಐವತ್ತೇಳು ಕೋಟಿ ರೂಪಾಯಿ ಕೊಟ್ಟಿಲ್ಲ ಅಂತ ನಾನು ಹೇಳಿದಾಗ ಕೂಡ ನಿನ್ನೆ ದಿವಸ ಮಾನ್ಯ ಸಚಿವರು ಹೇಳಿದ್ರು, ಇಲ್ಲ ನಾನು ಕೇಂದ್ರ ಸಚಿವ ಮಾತಾಡಿದ್ದೆ, ಅವಾಗ ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಯ್ತು ಕೇಂದ್ರದ ಬಗ್ಗೆ ಅಂತೇಳಿ. ನಾನು ಇವತ್ತು ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ದೂರವಾಣಿ ಮುಖಾಂತರ ಮಾತಾಡಿದಾಗ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದಾರೆ, ನಮ್ ಕಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಲೋಪ ಇಲ್ಲ, ಇವತ್ತು ಬೆಳಗ್ಗೆ ಬೇಕಾದ್ರೆ ಅವ್ರು ಅಮೌಂಟ್ ಡೆಪಾಸಿಟ್ ಮಾಡ್ಲಿ, ಮಧ್ಯಾಹ್ನ ಒಳಗಡೆ ಅಕ್ಕಿ ಡೆಲಿವರಿ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಇವತ್ತು ಮಾನ್ಯ ಕೇಂದ್ರ ಸಚಿವರು ಹೇಳಿದ್ದಾರೆ. ಹಾಗಾಗಿ ನಾನು ನೀವು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ, ಏನು ಜನವರಿ ತಿಂಗಳ ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಪಡಿತರ ಚೀಟಿದಾರರಿದ್ದಾರೆ, ಅವರು ಆರ್ನೂರ ಐವತ್ತೇಳು ಕೋಟಿ ರೂಪಾಯಿ ನಿನ್ನೆ ಮಂತ್ರಿಗಳು ಹೇಳ್ತಾ ಇದ್ರು, ಹಣಕಾಸಿನಲ್ಲಿ ಇಲಾಖೆಯಲ್ಲಿ ಇದೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನಾನು ಮುಖ್ಯಮಂತ್ರಿಗಳಲ್ಲಿ ದಯವಿಟ್ಟು ವಿನಂತಿಯನ್ನು ಮಾಡ್ತೇನೆ, ಆ ಆರ್ನೂರ ಐವತ್ತೇಳು ಕೋಟಿಗಳನ್ನ ಏನು ನೀವು ಇಟ್ಕೊಂಡಿದ್ದೀರಿ, ಈಗಾದ್ರೂ ಕೂಡ ಅದನ್ನ ತಕ್ಷಣ ರಿಲೀಸ್ ಮಾಡಿ ಆ ಪಡಿತರ ಚೀಟಿದಾರರಿಗೆ ಒದಗಿಸಬೇಕನ್ನಂತ ವಿನಂತಿಯನ್ನು ಮಾಡ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ನಾನು ಗೃಹಲಕ್ಷ್ಮಿ ಬಗ್ಗೆ ಕೇಳಿದ್ದೆ. ಗೃಹಲಕ್ಷ್ಮಿ ಬಗ್ಗೆ ಏನ್ ಹೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆಯಿಂದ ಎಂಬತ್ತು ಪರ್ಸೆಂಟ್ ಮಹಿಳೆಯರು ಆರ್ಥಿಕವಾಗಿ ಸ್ವತಂತ್ರವಾಗಿರುವುದಾಗಿ ಅಂತ ಹೇಳ್ತಾರೆ. ಸನ್ಮಾನ್ಯ ಅಧ್ಯಕ್ಷ, ನಾನು ಕೇಳಕ್ಕೆ ಇಚ್ಛೆ ಪಡ್ತೇನೆ, ನನಗೆ ಗ್ಯಾರಂಟಿ ಬಗ್ಗೆ ಏನು ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ, ತಾಪತ್ರ ಇಲ್ಲ, ನೀವು ಕೊಡ್ರಿ ಅನ್ನುವಂಥದ್ದಕ್ಕೆ ನಾವು ಅದಕ್ಕೇನು ನೆಗೆಟಿವ್ ಅನ್ನುವಂಥದ್ದಿಲ್ಲ. ಆದ್ರೆ ಸರ್ಕಾರ ಏನ್ ಹೇಳಿತ್ತು ಅದು ಹಂಡ್ರೆಡ್ ಪರ್ಸೆಂಟ್ ಅನ್ನ ಯಥಾವತ್ತಾಗಿ ಜಾರಿ ಮಾಡ್ತಕ್ಕಂಥ ಕೆಲಸ ಯಾರ್ದು? ಸರ್ಕಾರದ ಅನ್ನುವಂಥದ್ದನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಅದೇ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಮತ್ತು ಮಾರ್ಚ್ ಎರಡು ತಿಂಗಳ ಹಣವನ್ನು ಕೂಡ ಇವತ್ತು ಹಾಕಿಲ್ಲ. ಸುಮಾರು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಐದು ಸಾವಿರ ಕೋಟಿ ರೂಪಾಯಿ ಆಗುತ್ತೆ ಅಧ್ಯಕ್ಷರೇ. ಇವತ್ತಿನವರೆಗೂ ಕೂಡ ಹಾಕಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಅಧಿವೇಶನದಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಆಯ್ತು ಬಿಡಪ್ಪ ತೆಂಗಿನಕಾಯಿ ಹಾಕಿಲ್ಲ ಅಂದ್ರೆ ತಕ್ಷಣ ಹಾಕಿಸ್ತೇನೆ ಅಂತ ಹೇಳಿದ್ರು. ಆದ್ರೆ ಮಾನ್ಯ ಅಧ್ಯಕ್ಷರೇ, ಆ ಅಧಿವೇಶನ ಮುಗಿದು ಒಂದು ತಿಂಗಳ ಮೇಲೆ ಆದ್ರೂ ಕೂಡ ಇವತ್ತ ಆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ತಾಯಂದಿರ ಅಕೌಂಟ್ಗೆ ಐದು ಸಾವಿರ ಕೋಟಿ ಜಮಾ ಆಗಿಲ್ಲ ಅಧ್ಯಕ್ಷರೇ. ನಾನು ಇಷ್ಟೇ ಕೇಳ್ಕೊತೀನಿ, ಒಂದ್ ಕಡೆ ಆರ್ಥಿಕವಾಗಿ ಮಹಿಳೆಯರನ್ನ ಸಬಲೀಕರಣ ಮಾಡ್ತೇನೆ ಅಂತ ಹೇಳಿದ್ರೆ ಒಂದ್ ಕಡೆ ಮೋಸ ಮಾಡುವಂತದ್ದು ಆಗ್ತಾ ಇದೆಯಾ? ಈ ದುಡ್ಡು ಎಲ್ಲೋಯ್ತು? ಐದು ಸಾವಿರ ಕೋಟಿ ಏನಾಯ್ತು? ಆದ್ರೆ ಇವತ್ತು ಆಕ್ಚುಯಲ್ ಫಿಗರ್ಸ್ ಗಳನ್ನ ತೆಗೆದಾಗ ಇವತ್ತು ಮುಂದಿನ ನಾಲ್ಕು ತಿಂಗಳು ದುಡ್ಡು ಬಂದಿಲ್ಲ. ನಾವು ಅವತ್ತು ಭಾಷಣ ಮಾಡಿದಾಗ ಆಗಸ್ಟ್ ವರೆಗೆ ಇತ್ತು. ಸೆಪ್ಟೆಂಬರ್ ಒಂದು ಅಕೌಂಟ್ ಅನ್ನು ಹಾಕಿದ್ದಾರೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ನಾಲ್ಕು ತಿಂಗಳ, ಹಿಂದಿನ ಎರಡು ತಿಂಗಳ, ಆರು ತಿಂಗಳ, ಒಟ್ಟು ಹದಿನೈದು ಸಾವಿರ ಕೋಟಿ ರೂಪಾಯಿ ಯಾಕೆ ಪೆಂಡಿಂಗ್ ಇಟ್ಕೊಂಡು ಕುಂತೀರಿ? ಹಾಕ್ಬೇಕಲ್ಲ. ಏನಾದ್ರೂ ಸರ್ಕಾರಕ್ಕೆ ಹಣಕಾಸಿನ ಸಮಸ್ಯೆ ಇದೆಯಾ? ಏನಾದ್ರೂ ತೊಂದರೆ ಇದೆಯಾ? ತಾಪತ್ರ ಇದೆಯಾ ಅನ್ನುವಂಥದ್ದನ್ನ ಸ್ಪಷ್ಟೀಕರಣ ಕೊಡ್ರಿ. ಅವಾಗ ಕ್ಲಿಯರ್ ಆಗುತ್ತೆ, ಆಯ್ತಪ್ಪ ರೊಕ್ಕ ಇಲ್ಲ, ರೊಕ್ಕ ಬಂದ್ಮೇಲೆ ಹಾಕ್ತೇವೆ ಅಂತಕ್ಕಂಥ ಮಾತನ್ನ ಹೇಳುವಂತದ್ದಾಗ್ಲಿ ಕೂಡ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.